ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ವಿರುದ್ಧದ ಅಕ್ರಮ ಹಣ ವರ್ಗಾವಣೆ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಅಲ್ಲಿ ದೆಹಲಿ ವಿಶ್ವವಿದ್ಯಾಲಯದ ಇಂಗ್ಲಿಷ್ ಪ್ರಾಧ್ಯಾಪಕ ಜಿ ಎನ್ ಸಾಯಿಬಾಬಾ ಅವರನ್ನ ಬಾಂಬೆ ಹೈಕೋರ್ಟ್ ದೋಷಮುಕ್ತಗೊಳಿಸಿದೆ. ಈ ಎರಡು ಪ್ರಕರಣಗಳು ಸರ್ಕಾರ ಬಯಸಿದ್ರೆ ನಿಮ್ಮನ್ನ ಯಾವುದೇ ಸಂದರ್ಭದಲ್ಲಿ ಯಾವುದೇ ಆಧಾರ ಇಲ್ಲದೆ ಎತ್ಕೊಂಡು ಹೋಗಿ ಜೈಲಿಗೆ ಹಾಕಬಹುದು, ನಿಮ್ಮ ಜೀವನವನ್ನ ಸರ್ವನಾಶ ಮಾಡಬಹುದು. ವರ್ಷಗಳ ಬಳಿಕ ನೀವು ನಿರ್ದೋಷಿ ಅಂತ ನ್ಯಾಯಾಲಯ ಹೇಳಬಹುದು. ಆಗ ನೀವು ಇದು ನ್ಯಾಯದ ವಿಜಯ ಅಂತ ಘೋಷಿಸಿ ನಿರಾಳರಾಗಬಹುದು ಅನ್ನೋದಕ್ಕೆ ಅತ್ಯುತ್ತಮ ನಿದರ್ಶನ. ಇಂತಹ ಅದು ಎಷ್ಟೋ ಕೇಸ್ಗಳು ನಮ್ಮ ಮುಂದೆ ಪ್ರತಿದಿನ ಅನ್ನುವಂತೆ ಕಾಣಸಿಗುತ್ತವೆ. ಆದ್ರೆ ನಕಲಿ ಪ್ರಕರಣದಲ್ಲಿ ಅಮಾಯಕರನ್ನ ಬಂಧಿಸುವವರು ಮತ್ತು ಜೈಲಿಗೆ ಹಾಕಿ ಪದೇ ಪದೇ ಜಾಮೀನಿಗೆ ವಿರೋಧ ಮಾಡುವಂತಹ ಅಧಿಕಾರಿಗಳ ಹೊಣೆಗಾರಿಕೆ ಮಾತ್ರ ನಿಗದಿಯಾಗ್ತಾ ಇಲ್ಲ. ಅಂತಹ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಯಾವಾಗ ಕ್ರಮ ಕೈಗೊಳ್ಳಲಾಗುತ್ತೆ? ಅಮಾಯಕರಿಗೆ ಕಿರುಕುಳ ನೀಡುವಂತಹ ಈ ಪ್ರವೃತ್ತಿ ಯಾವಾಗ ನಿಲ್ಲುತ್ತೆ? ಯಾರೋ ಖುಲಾಸೆ ಆಗ್ತಾರೆ ಮತ್ತು ಅವ್ರ ಸ್ಥಾನದಲ್ಲಿ ಅದೇ ರೀತಿಯ ಪ್ರಕರಣದಲ್ಲಿ ಇನ್ನೊಬ್ಬನನ್ನ ಬಂಧಿಸೋದು ಎಲ್ಲಿಯವರೆಗೆ ಮುಂದುವರಿಯಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಜನರನ್ನ ಮನಸ್ಸೋ ಇಚ್ಛೆ ಜೈಲಿಗೆ ಹಾಕುವಂತ ಈ ರಾಜಕೀಯ ಆಟ ಎಲ್ಲಿವರೆಗೆ ನಡೆಯಲಿದೆ? ಮೊದಲು ಈ ಜಿ ಎನ್ ಸಾಯಿಬಾಬಾ ಅವ್ರ ಬಗ್ಗೆ ನೋಡೋಣ. ನಿಮ್ಮಲ್ಲಿ ಯಾರಾದ್ರೂ ಯಾವಾಗ ಬೇಕಾದ್ರೂ ಇನ್ನೊಬ್ಬ ಜಿ ಎನ್ ಸಾಯಿಬಾಬಾ ಆಗ್ಬಹುದು. ಅವ್ರಿಗೆ ಏನಾಯ್ತೋ ಅದೇ ನಿಮಗೂ ಕೂಡ ಆಗಬಹುದು. ತೀವ್ರ ಅಂಗವೈಕಲ್ಯತೆಯ ನಂತರವೂ ಅವರು ಯಾವ ರೀತಿಯ ಚಿತ್ರಹಿಂಸೆಯನ್ನು ಅನುಭವಿಸಿದ್ದಾರೋ ಅದರ ಒಂದೊಂದು ದಿನದ ಕಥೆ ಕೂಡ ಅತ್ಯಂತ ಭಯಾನಕವಾಗಿದೆ. ಶೇಕಡ ತೊಂಬತ್ತರಷ್ಟು ಅಂಗವೈಕಲ್ಯ ಇರುವ ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಪಾಠ ಮಾಡ್ತಿದ್ದಂಥ ಈ ಐವತ್ನಾಲ್ಕು ವರ್ಷದ ಪ್ರಾಧ್ಯಾಪಕರ ಜೊತೆ ಏನೇನೆಲ್ಲ ಆಗಿದೆ ಅಂತ ಹಳೆ ಸುದ್ದಿಗಳನ್ನ ಒಮ್ಮೆ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಿ. ಮಂಗಳವಾರ ಬಾಂಬೆ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಅವರನ್ನ ಖುಲಾಸೆಗೊಳಿಸಿದೆ. ಈ ಹಿಂದೆ ಇದೇ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರನ್ನ ಖುಲಾಸೆಗೊಳಿಸಿತ್ತು. ಒಂದೇ ಹೈಕೋರ್ಟ್ನಲ್ಲಿ ಒಂದೇ ಪ್ರಕರಣ ಎರಡೆರಡು ಬಾರಿ ಖುಲಾಸೆಗೊಂಡಿದ್ದು ಇದೇ ಮೊದಲನೆಯ ಒಂದು ಅದ್ಭುತ ಪ್ರಕರಣ ಇರಬಹುದು ನೋಡಿ. ಮೊದಲು ಅವರು ಖುಲಾಸೆಯಾದಾಗ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ತಲುಪಿತ್ತು. ಸುಪ್ರೀಂ ಕೋರ್ಟ್ ಬಾಂಬೆ ಹೈಕೋರ್ಟ್ನ ನೂತನ ಪೀಠದ ಮುಂದೆ ವಿಚಾರಣೆಗೆ ಆದೇಶಿಸಿತ್ತು. ಎರಡೆರಡು ಬಾರಿ ವಿಚಾರಣೆಯನ್ನು ನಡೆಸಲಾಯಿತು ಮತ್ತು ಈ ಅವಧಿಯಲ್ಲಿ ಒಂದೂವರೆ ವರ್ಷ ಕಾಲ ಸಾಯಿಬಾಬಾ ಅವರು ಜೈಲಿನಲ್ಲಿಯೇ ಕೊಳಿಬೇಕಾಯಿತು. ಜಿ ಎನ್ ಸಾಯಿಬಾಬಾರ ಈ ಕಥೆ ಮತ್ತು ವ್ಯಥೆ ಇದು ಯಾರಿಗಾದ್ರೂ ಆಗಬಹುದು, ಮುಂದೆ ಯಾವಾಗ ಬೇಕಾದ್ರೂ ಆಗಬಹುದು. ಪೊಲೀಸರು ಮತ್ತು ಈ ತನಿಖಾ ಸಂಸ್ಥೆಗಳು ಯಾರನ್ನ ಬೇಕಾದ್ರೂ ಬಂಧಿಸುವಾಗ ಅವನು ನಕ್ಸಲ ಅಥವಾ ಭಯೋತ್ಪಾದಕ ಅನ್ನುವಂತಹ ಕಥೆಗಳನ್ನ ಹೆಣೆಯಲಾಗತ್ತೆ. ಈ ಮಡಿಲ ಮಾಧ್ಯಮಗಳು ಸಹ ಇದರಲ್ಲಿ ಭಾಗಿಯಾಗತ್ತೆ. ಆಗ ಪರದೆಯನ್ನು ತೆಗೆದುಹಾಕಿ ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಮಾನ್ಯ ಜನರಿಗೆ ಭಯ ಆಗತ್ತೆ. ಇದೇ ತರಹ ಮಾವೋವಾದಿ ಅಥವಾ ನಕ್ಸಲ್ ಅಂತ ಬಿಂಬಿಸಲಾಗತ್ತೆ. ಅವ್ರು ಏಕಾಂಗಿಯಾಗ್ಬಿಡ್ತಾರೆ. ಅವ್ರ ಜೊತೆ ಕೆಲವೇ ಕೆಲವು ಸ್ನೇಹಿತರು ಮಾತ್ರ ಉಳಿದು ಅವರಿಗಾಗಿ ಹೋರಾಟವನ್ನ ಮುಂದುವರಿಸ್ತಾರೆ. ಸಾಯಿಬಾಬಾ ಕುರಿತ ನಕ್ಸಲ್ ನಂಟಿನ ಕಥೆಯನ್ನ ಇದೇ ರೀತಿ ರಚಿಸಲಾಯಿತು. ಮಾಧ್ಯಮಗಳು ಕೂಡ ಇದನ್ನೇ ಹೇಳಿದ್ವು. ಕೇಳಬೇಕಾದಂಥ ಯಾವ ಪ್ರಶ್ನೆಗಳನ್ನು ಕೂಡ ಮಾಧ್ಯಮಗಳು ಆಗ ಕೇಳಲಿಲ್ಲ. ಇವತ್ತಿಗೂ ಅವರ ಮಾನವ ಹಕ್ಕುಗಳಿಗಾಗಿ ಹೋರಾಡಲಿಲ್ಲ.
ಜೈಲಿನಲ್ಲಿದ್ದಾಗ ಜಿ ಎನ್ ಸಾಯಿಬಾಬಾ ಅವರಿಗೆ ಎರಡು ಬಾರಿ ಕೋವಿಡ್ ಆಗಿತ್ತು. ಒಮ್ಮೆ ಹಂದಿ ಜ್ವರಕ್ಕೆ ತುತ್ತಾಗಿದ್ರು. ಜಿ ಎನ್ ಸಾಯಿಬಾಬಾ ಅವರ ದೇಹದ ಮೇಲಿನ ಭಾಗದ ಮೇಲೆ ಸ್ವಾಧೀನ ಹೊಂದಿಲ್ಲ. ಅವರು ಸ್ವತಃ ಎದ್ದು ಕೂರೋದಿಕ್ಕೂ ಕೂಡ ಸಾಧ್ಯ ಇಲ್ಲ, ಹಾಸಿಗೆಯಿಂದ ಕೆಳಗಿಳಿಯೋದಕ್ಕೆ ಸಾಧ್ಯ ಇಲ್ಲ. ಜೈಲಿನಲ್ಲಿ ಸಹ ಕೈದಿಗಳೇ ಅವರಿಗೆ ಸಹಾಯ ಮಾಡ್ತಾ ಇದ್ರು. ಮೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಪ್ಲಾಸ್ಟಿಕ್ ಬಾಟ್ಲಿಯನ್ನು ಪಡೆಯೋದಿಕ್ಕೆ ಅವರು ಮೂರು ವಾರಗಳ ಕಾಲ ಪ್ರತಿಭಟನೆ ಮತ್ತು ನಾಲ್ಕು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನ ಮಾಡ್ಬೇಕಾಯ್ತು. ನೀರ್ ಕುಡಿಯೋದಿಕ್ಕೆ ಈ ಬಾಟ್ಲಿ ಬೇಕಾಗಿತ್ತು. ಯಾಕಂದ್ರೆ ಜೈಲಿನಲ್ಲಿ ಇದ್ದಂಥ ಬಾಟ್ಲಿಯನ್ನ ಅವ್ರಿಗೆ ಎತ್ತೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅವ್ರ ದೇಹದಲ್ಲಿ ಅಷ್ಟು ಶಕ್ತಿ ಇರ್ಲಿಲ್ಲ. ಹಾಗಾಗಿ ಅವ್ರಿಗೆ ಪ್ಲಾಸ್ಟಿಕ್ ಬಾಟಲ್ ಬೇಕಾಗಿತ್ತು. ಸ್ವತಃ ಎದ್ದು ನೀರು ಕುಡಿಯೋದಿಕ್ಕೂ ಕೂಡ ಸಾಧ್ಯವಾಗದೆ ಪ್ರಜ್ಞಾಹೀನರಾಗಿದ್ರು. ಇದೆಲ್ಲವೂ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಎದ್ದು ಕೂರೋದಿಕ್ಕೆ, ನಡೆಯೋದಿಕ್ಕೂ ಸಾಧ್ಯವಾಗದ ದೈಹಿಕವಾಗಿ ಇಷ್ಟೊಂದು ದುರ್ಬಲವಾಗಿರುವಂತಹ ವ್ಯಕ್ತಿ, ಅಂಥ ವ್ಯಕ್ತಿಯನ್ನ ಐದು ವರ್ಷಗಳ ಕಾಲ ಜೈಲಲ್ಲಿ ಹಾಕಲಾಗತ್ತೆ. ಅದು ಮಾಡದೇ ಇರುವಂತಹ ತಪ್ಪಿಗಾಗಿ. ಪ್ರತಿದಿನಾನು ಜಿ ಎನ್ ಸಾಯಿಬಾಬಾ ತಮ್ಮ ಸಾವಿನ ಭಯದಲ್ಲಿ ಕಳೀತಾ ಇದ್ರು ಮತ್ತು ಅವರ ಸಹೋದ್ಯೋಗಿಗಳು ಅವ್ರಿಗೆ ಏನಾಗ್ಬಿಡಬಹುದು ಅಂತ ಅವರ ಬದುಕಿನ ದಿನಗಳನ್ನ ಎಣಿಸ್ತಾ ಇದ್ರು. ಸಾಯಿಬಾಬಾ ಮಾವೋವಾದಿಗಳೊಂದಿಗೆ ನಂಟನ್ನ ಹೊಂದಿದ್ದಾರೆ ಅಂತ ಆರೋಪಿಸಿ ಅವರನ್ನ ಅಂಡಾ ಸೆಲ್ನಲ್ಲಿ ಇಡಲಾಗಿತ್ತು. ಶೌಚಾಲಯದಲ್ಲೂ ಕ್ಯಾಮೆರಾಗಳನ್ನ ಅಳವಡಿಸಲಾಗಿತ್ತು. ಅವರ ವೈಯಕ್ತಿಕ ಹಕ್ಕುಗಳನ್ನ ಬಿಡಿ, ಅವರ ಘನತೆಯ ಹಕ್ಕುಗಳನ್ನ ಕೂಡ ನಾಶ ಮಾಡಲಾಗಿತ್ತು. ಅವರಿಗೆ ನಡೆದಾಡಲು ಸಾಧ್ಯ ಆಗ್ತಿರ್ಲಿಲ್ಲ. ಹೃದ್ರೋಗಿ ಆಗಿದ್ದು ಅವರ ಮೆದುಳಲ್ಲಿ ಗಡ್ಡೆ ಮತ್ತು ಮೂತ್ರಪಿಂಡದಲ್ಲಿ ಕಲ್ಲು, ಸರ್ವಿಕಲ್ ಸ್ಪಾಂಡಿಲೋಸಿಸ್, ಈ ಎಲ್ಲ ಕಾಯಿಲೆಗಳು ಇದ್ದಂತಹ ಅತ್ಯಂತ ದುರ್ಬಲ ದೇಹದ ಜೊತೆಗೆ ಜಿ ಎನ್ ಸಾಯಿಬಾಬಾ ಕಳೆದ ಜೈಲಿನ ದಿನಗಳು ಭಯಾನಕವಾಗಿದ್ವು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ತಮ್ಮ ಹೆಂಡತಿ ವಸಂತಗೆ ಒಂದು ಪತ್ರವನ್ನ ಬರೆದಿದ್ರು. ಅದರಲ್ಲಿ ನಾಗ್ಪುರದಲ್ಲಿ ಚಳಿ ಯಾವ ರೀತಿ ಇದೆ ಅಂತ ಅಂದ್ರೆ ಅದು ನನ್ನ ಕಾಲು, ಕೈ ಮತ್ತು ಎದೆ ಸೆಳೆತ ಉಂಟಾಗುವಷ್ಟು ಇದೆ ಅಂತ ಹೇಳಿದ್ರು. ತೀವ್ರ ನೋವು ಇದೆ ಅಂತ ಬರೆದಿದ್ರು. ಅವ್ರು ಜೈಲಿನಲ್ಲಿದ್ದಾಗ ಅದೆಷ್ಟು ದುರ್ಬಲರಾಗಿದ್ರು ಅಂತ ಅಂದ್ರೆ ಮೊದಲು ಪ್ರತಿ ವಾರ ಪತ್ರಗಳನ್ನ ಕಳಿಸ್ತಾ ಇದ್ರು. ಆದ್ರೆ ಅದಾದ ನಂತರ ಬರೆಯೋದಿಕ್ಕೂ ಕೂಡ ಅವ್ರಿಗೆ ಆಗ್ತಾ ಇರ್ಲಿಲ್ಲ. ಅರ್ಧ ಪುಟ ಬರೆಯೋದಿಕ್ಕೆ ಇಡೀ ದಿನ ಬೇಕಾಗ್ತಿತ್ತು. ಮಾವೋವಾದಿ ಸಂಪರ್ಕದ ಆರೋಪದ ಮೇಲೆ ಬಂಧನದ ನಂತರ ಅವರಿಗೆ ನೀಡಲಾಗ್ತಾ ಇದ್ದಂಥ ಸಂಬಳವನ್ನ ಕೂಡ ಅರ್ಧಕ್ಕೆ ಇಳಿಸಲಾಯಿತು. ಬಳಿಕ ವೇತನವನ್ನೇ ನಿಲ್ಲಿಸಲಾಯಿತು. ಅವರನ್ನ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೆಲಸದಿಂದಲೇ ವಜಾಗೊಳಿಸಲಾಯಿತು. ಇವೆಲ್ಲವನ್ನ ಒಮ್ಮೆ ಊಹೆ ಮಾಡಿ ನೋಡಿ. ಇವತ್ತವರು ಎಲ್ಲ ಆರೋಪಗಳಿಂದ ಖುಲಾಸೆಗೊಂಡಿದ್ದಾರೆ. ಆದ್ರೆ ಅವರು ಅದೆಂಥ ಕಿರುಕುಳವನ್ನು ಅನುಭವಿಸಿದ್ರು ಮತ್ತು ಸರ್ಕಾರ ಹಾಗೂ ಸಂಸ್ಥೆ ಅವರೊಂದಿಗೆ ಹೇಗೆ ವರ್ತಿಸ್ತಿತ್ತು. ದೆಹಲಿ ವಿಶ್ವವಿದ್ಯಾಲಯದ ಶಿಕ್ಷಕರ ಸಂಘದ ಆಗಿನ ಅಧ್ಯಕ್ಷರು ಅಂತಿಮ ತೀರ್ಪು ಬಾರದೆ ಸಂಬಳ ನಿಲ್ಲಿಸಿರೋದು ತಪ್ಪು ಅಂತ ಹೇಳಿದ್ರು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಾಂಬೆ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಎನ್ ಜಿ ಸಾಯಿಬಾಬಾರನ್ನ ದೋಷಮುಕ್ತಗೊಳಿಸಿತು.
ಮಹಾರಾಷ್ಟ್ರ ಸರ್ಕಾರ ಕೂಡಲೇ ಸುಪ್ರೀಂ ಕೋರ್ಟ್ ಮೆಟ್ಲೇರ್ತು. ಇಪ್ಪತ್ನಾಲ್ಕು ಗಂಟೆ ಒಳಗೆ ಸುಪ್ರೀಂ ಕೋರ್ಟ್ ಶನಿವಾರ ಬೆಳಿಗ್ಗೆ ವಿಚಾರಣೆಯನ್ನ ನಡೆಸಿ ಹೈಕೋರ್ಟ್ನ ಆದೇಶಕ್ಕೆ ತಡೆಯನ್ನ ನೀಡಿತು. ಆಗ ಅನೇಕ ಕಾನೂನು ತಜ್ಞರು ಈ ನಿರ್ಧಾರವನ್ನ ತೀರಾ ಅನಿರೀಕ್ಷಿತ ಅಂತ ಪರಿಗಣಿಸಿದ್ರು. ಒಬ್ಬರನ್ನ ಜೈಲಿನಲ್ಲಿಡೋದಕ್ಕೆ ತುರ್ತು ವಿಚಾರಣೆ ನಡೆಸಲಾಯಿತು ಅನ್ನೋದು ತೀರಾ ಅಸಾಮಾನ್ಯವಾಗಿತ್ತು. ಶನಿವಾರ ಕೋರ್ಟ್ಗೆ ರಜೆ ಇರ್ತಿತ್ತು. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಎಂ ಆರ್ ಶಾ ಮತ್ತು ನ್ಯಾಯಮೂರ್ತಿ ಬೇಲಾ ಎಂ ತ್ರಿವೇದಿ ಅವರ ಪೀಠ ಹೈಕೋರ್ಟ್ನ ದ್ವಿಸದಸ್ಯ ಪೀಠದ ತೀರ್ಪಿಗೆ ತಡೆ ನೀಡಿದೆ. ಇನ್ನು ಮುಂದೆ ಈ ನೋವನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಆಗ ಜಿ ಎನ್ ಸಾಯಿಬಾಬಾ ಅವರು ಪತ್ರ ಬರೆದಿದ್ರು. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಎಂ ಆರ್ ಶಾ ಮತ್ತು ನ್ಯಾಯಮೂರ್ತಿ ಸಿ ಟಿ ರವಿಕುಮಾರ್ ಅವರಿದ್ದಂಥ ಪೀಠ ಹೈಕೋರ್ಟ್ಗೆ ಈ ಪ್ರಕರಣದ ವಿಚಾರಣೆಯನ್ನ ಮತ್ತೆ ನಡೆಸುವಂತೆ ಆದೇಶವನ್ನ ನೀಡಿತು. ಹಳೆಯ ಪೀಠದ ಅಭಿಪ್ರಾಯ ಬಂದಿದೆ, ಅದಕ್ಕಾಗಿ ಈಗ ಈ ವಿಚಾರಣೆ ಹೊಸ ಪೀಠದ ಮುಂದೆ ಇದೆ ಅಂತ ಮತ್ತು ಪ್ರಕರಣದ ಅರ್ಹತೆ ಮೇಲೆ ವಿಚಾರಣೆ ನಡೆಯಲಿ ಅಂತ ಸುಪ್ರೀಂ ಕೋರ್ಟ್ ಹೇಳಿತು. ಈಗ ಈ ಪೀಠವು ಜಿ ಎನ್ ಸಾಯಿಬಾಬಾ ಅವರನ್ನ ದೋಷ ಮುಕ್ತಗೊಳಿಸಿದೆ. ಎರಡು ಪೀಠಗಳ ನಾಲ್ವರು ನ್ಯಾಯಾಧೀಶರ ತೀರ್ಪು ಅವರನ್ನ ನಿರಪರಾಧಿ ಅಂತ ಹೇಳಿದೆ. ಐದು ವರ್ಷಗಳ ಕಾಲ ಜೈಲಿನಲ್ಲಿದ್ದ ನಂತರ ಬಾಂಬೆ ಹೈಕೋರ್ಟ್ ಅವರನ್ನ ಎಲ್ಲ ಆರೋಪಗಳಿಂದ ಖುಲಾಸೆಗೊಳಿಸಿದೆ. ಸಾಯಿಬಾಬಾರ ಜೊತೆ ಇತರ ಐವರನ್ನ ಸಹ ಖುಲಾಸೆಗೊಳಿಸಿದೆ. ಸಾಯಿಬಾಬಾ ದೆಹಲಿ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿದ್ರು. ಅವರು ಉತ್ತಮ ಪ್ರಾಧ್ಯಾಪಕರಾಗಿದ್ರು. ಆದ್ರೆ ಒಂಬತ್ತು ಮೇ ಎರಡ್ ಸಾವಿರದ ಹದಿನಾಲ್ಕರಂದು ಮಹಾರಾಷ್ಟ್ರ ಪೊಲೀಸರು ಅವರನ್ನ ಜೈಲಿಗೆ ಕರೆದೊಯ್ದಿದ್ರು. ಬಾಂಬೆ ಹೈಕೋರ್ಟ್ ನ್ಯಾಯಮೂರ್ತಿ ವಿನಯ್ ಜೋಶಿ ಮತ್ತು ನ್ಯಾಯಮೂರ್ತಿ ವಾಲ್ಮೀಕಿ ಎಸ್ ಎ ಮ್ಯಾನೇಜರ್ಸ್ ಅವರಿದ್ದಂತಹ ಪೀಠ ಅವರನ್ನ ಈಗ ಎಲ್ಲ ಆರೋಪಗಳಿಂದ ಖುಲಾಸೆಗೊಳಿಸಿದೆ. ಎರಡ್ ಸಾವಿರದ ಹದಿನೇಳರ ನಾಗ್ಪುರ ಸೆಷನ್ಸ್ ನ್ಯಾಯಾಲಯದ ತೀರ್ಪನ್ನ ಹೈಕೋರ್ಟ್ ಪೀಠ ರದ್ದುಗೊಳಿಸಿದೆ. ಸಾಯಿಬಾಬಾ ಅವರು ಮಾವೋವಾದಿಗಳೊಂದಿಗೆ ನಂಟನ್ನ ಹೊಂದಿದ್ರು ಅಂತ ಆರೋಪ ಮಾಡಲಾಗಿತ್ತು. ಪ್ರಾಸಿಕ್ಯೂಷನ್ ಸೂಕ್ತ ಸಾಕ್ಷ್ಯವನ್ನ ಪ್ರಸ್ತುತಪಡಿಸುವಲ್ಲಿ ವಿಫಲವಾಗಿದೆ ಅಂತ ಹೈಕೋರ್ಟ್ ಹೇಳಿದೆ. ಸಾಯಿಬಾಬಾ ವಿರುದ್ಧ ಯುಎಪಿಎ ಕಾಯ್ದೆ ಅಡಿಯಲ್ಲಿ ಆರೋಪಗಳನ್ನ, ಸೆಕ್ಷನ್ಗಳನ್ನ ವಿಧಿಸಲಾಗಿತ್ತು. ಅವುಗಳನ್ನ ಕೂಡ ರದ್ದುಗೊಳಿಸಲಾಗಿತ್ತು. ಬಾಂಬೆ ಹೈಕೋರ್ಟ್ನ ತೀರ್ಪು ಬಂದಂತಹ ಕೆಲವು ಗಂಟೆಗಳಲ್ಲೇ ಮಹಾರಾಷ್ಟ್ರ ಸರ್ಕಾರ ಈ ನಿರ್ಧಾರವನ್ನ ಪ್ರಶ್ನೆ ಮಾಡಿತು. ಇದನ್ನ ನ್ಯಾಯಮೂರ್ತಿ ವಿನಯ್ ಜೋಶಿ ಮತ್ತು ನ್ಯಾಯಮೂರ್ತಿ ವಾಲ್ಮೀಕಿ ಎಸ್ ಎ ಮಿನೇಜಸ್ ಅವರ ಪೀಠ ರದ್ದುಗೊಳಿಸಿತು. ನಾವಿದನ್ನ ಸುಪ್ರೀಂ ಕೋರ್ಟ್ನಲ್ಲೂ ಪ್ರಶ್ನೆ ಮಾಡಿದೀವಿ ಅಂತ ಮಹಾರಾಷ್ಟ್ರ ಸರ್ಕಾರ ಹೇಳಿದೆ. ಆದ್ರೆ ಒಮ್ಮೆ ತೀರ್ಪು ನೀಡಿದ ನಂತರ ಯಾವುದೇ ನ್ಯಾಯಾಧೀಶರು ಅದೇ ತೀರ್ಪನ್ನ ಮತ್ತೆ ಪರಿಶೀಲನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಈ ವಿಷಯವು ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದೆ ಅಂತ ಹೈಕೋರ್ಟ್ ಹೇಳಿದೆ. ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ತೀರ್ಪನ್ನ ಒಪ್ಪುತ್ತದೆಯಾ ಅಥವಾ ಮತ್ತೆ ಈ ಹಿಂದೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆದ ಹಾಗೇನೆ ಆಗಲಿದೆಯಾ ಗೊತ್ತಿಲ್ಲ. ತೊಂಬತ್ತು ಪರ್ಸೆಂಟ್ ಅಂಗವೈಕಲ್ಯ ಹೊಂದಿರುವಂತಹ ವ್ಯಕ್ತಿಯೊಬ್ಬರನ್ನ ನೀವು ಒಮ್ಮೆ ಕಲ್ಪಿಸ್ಕೊಳ್ಳಿ. ಆ ವ್ಯಕ್ತಿ ಅನುಭವಿಸಿದಂತಹ ಚಿತ್ರಹಿಂಸೆ ಇದು. ಅದೆಷ್ಟು ಭಯಾನಕ ಆಗಿರಬಹುದು ಅಂತ ನಾವು ನೀವು ಯಾರೂ ಕೂಡ ಇದನ್ನ ಊಹೆ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ.
ಸರ್ಕಾರ ಬಯಸಿದ್ರೆ ನಿಮ್ಮೊಂದಿಗೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ. ಇವತ್ತು ಸಾಯಿಬಾಬಾ ಅವರನ್ನ ಎರಡನೇ ಬಾರಿಗೆ ದೋಷಮುಕ್ತಗೊಳಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಾಯಿಬಾಬಾ ಅವರನ್ನ ಖುಲಾಸೆಗೊಳಿಸುವಾಗ ಬಾಂಬೆ ಹೈಕೋರ್ಟ್ ನಾಗ್ಪುರ ನ್ಯಾಯಾಲಯದಲ್ಲಿ ನಡೀತಾ ಇರುವಂತಹ ವಿಚಾರಣೆ ಸಂಪೂರ್ಣ ಆಧಾರರಹಿತವಾಗಿದೆ, ಅದಕ್ಕೆ ಸರ್ಕಾರದ ಅನುಮೋದನೆಯೂ ಇಲ್ಲ ಅಂತ ಹೇಳಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ನಾಗ್ಪುರ ನ್ಯಾಯಾಲಯ ಸಾಯಿಬಾಬಾ, ಮಹೇಶ್ ತಿರ್ಕೆ, ಪ್ರಶಾಂತ್ ರಾಹಿ, ಪಾಂಡು ನರೋಟೆ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಯಿತು. ಪಾಂಡು ನರೋಟೆ ಅವರು ಜೈಲಿನಲ್ಲಿಯೇ ಹಂದಿ ಜ್ವರದಿಂದ ಬಳಲಿ ನಿಧನರಾದರು. ಇಷ್ಟು ವರ್ಷದ ನಂತರ ಜಿ ಎನ್ ಸಾಯಿಬಾಬಾ ಅವರನ್ನು ಬಿಡುಗಡೆ ಮಾಡಲಾಗಿದೆ. ಆದ್ರೆ ಅವರ ಆರೋಗ್ಯವನ್ನ ಯಾರು ಮತ್ತೆ ಮರಳಿಸ್ತಾರೆ? ಇದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಜಾಮೀನಿಗೆ ಎಷ್ಟು ಆದೇಶಕ್ಕಾಗಿ ಕಾಯಬೇಕಾಯಿತು? ಇದು ಅತ್ಯಂತ ನಾಚಿಕೆಗೇಡು ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯವಾದಿ ಇಂದಿರಾ ಜೈಸಿಂಗ್. ಸುಬೋಧ್ ಧರ್ಮಾಧಿಕಾರಿ, ನಿಹಾಲ್ ಸಿಂಗ್ ರಾಥೋಡ್, ಪ್ರದೀಪ್ ಮಂದ್ಯನ್, ಬರುಣ್ ಕುಮಾರ್, ತ್ರಿದೀಪ್ ಪಾಯಸ್, ಹರ್ಷಲ್ ಲಿಂಗಾಯತ್, ರಾಹುಲ್ ವಾಗ್ಮರ್ ಅವರಂತಹ ವಕೀಲರು ಸಾಯಿಬಾಬಾ ಅವರ ಪರವಾಗಿ ಹೋರಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಈ ಪ್ರಕರಣ ಈಗ ಅಂತ್ಯ ಕಂಡಿದೆ. ಈ ವಕೀಲರು ತಮ್ಮ ಕರ್ತವ್ಯವನ್ನ ಪೂರೈಸಿದ್ದಾರೆ. ಜಿ ಎನ್ ಸಾಯಿಬಾಬಾ ಅವರ ವಿರುದ್ಧದ ಆರೋಪ ನ್ಯಾಯಾಲಯದಲ್ಲಿ ಸಾಬೀತುಪಡಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಇದು ಪ್ರತಿಯೊಬ್ಬ ವ್ಯಕ್ತಿಯ ಸತ್ಯ. ಇಂತಹ ಆರೋಪಗಳಲ್ಲಿ ಅದೆಷ್ಟೋ ಜನರು ಬಂಧನವಾಗಿ ಎಷ್ಟು ವರ್ಷ ಕಳೀತೋ ಗೊತ್ತಿಲ್ಲ. ಅದು ಎಷ್ಟು ಜನ ಅಮಾಯಕರು ಇದೇ ರೀತಿ ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಒಬ್ಬ ಸಂಪೂರ್ಣವಾಗಿ ಅಂಗವಿಕಲ ವ್ಯಕ್ತಿಗೆ ಸಾಕ್ಷ್ಯವೇ ಇಲ್ಲದೆ ಈ ಪ್ರಕರಣದಲ್ಲಿ ಊಹಿಸೋದಿಕ್ಕೂ ಕೂಡ ಆಗದಷ್ಟು ಕಠಿಣ ಶಿಕ್ಷೆಯನ್ನ ವಿಧಿಸಲಾಯಿತು. ಇವತ್ತು ಸಭ್ಯ ನಾಗರಿಕ ಸಮಾಜಕ್ಕೆ ಖುಲಾಸೆಯಾಗಿರುವಂತಹ ಜಿ ಎನ್ ಸಾಯಿಬಾಬರ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತಹ ಧೈರ್ಯ ಇದೆಯಾ? ಇನ್ನು ಹಾಲಿ D C M D K Shivakumar ಅವರ ಪ್ರಕರಣಕ್ಕೆ ಬರೋದಾದ್ರೆ, ಅವರ ವಿರುದ್ಧ ವಿಚಾರಣೆ ನಡೆಯುವಾಗ, ಅವರ ಬಂಧನ ಆದಾಗ ಈ ಮಡಿಲ ಮಾಧ್ಯಮಗಳ ಆಂಕರ್ಗಳ ಕೂಗಾಟವನ್ನ ಒಮ್ಮೆ ನೆನಪು ಮಾಡ್ಕೊಳ್ಳಿ. ಏನೇನೆಲ್ಲ ಹೇಳಲಾಯ್ತು, ಏನೇನೆಲ್ಲ ಆರೋಪ ಮಾಡಲಾಯ್ತು. ಶಿವಕುಮಾರ್ ಮತ್ತು ಅವರ ಆಪ್ತರ ಮೇಲೆ ನೂರ ನಲವತ್ಮೂರು ಕೋಟಿ ಅಕ್ರಮ ಹಣ ವರ್ಗಾವಣೆ ಕುರುಹುಗಳು ಸಿಕ್ಕಿವೆ ಅಂತ ಇಡಿ ಹೇಳಿತ್ತು. ವಿದೇಶದಲ್ಲಿ ಶೆಲ್ ಕಂಪನಿಗಳನ್ನ ಸೃಷ್ಟಿ ಮಾಡಿ ಹಣ ಗಳಿಸ್ತಾ ಇದ್ರು ಅಂತ ಪ್ರಕರಣ ದಾಖಲಾಗಿತ್ತು. ಇವತ್ತು ಸುಪ್ರೀಂ ಕೋರ್ಟ್ ಆ ಎರಡು ಅಕ್ರಮ ಹಣ ವರ್ಗಾವಣೆ ಪ್ರಕರಣಗಳನ್ನ ರದ್ದುಗೊಳಿಸಿದೆ. ಹೇಗೆ ರಾಜಕೀಯಕ್ಕಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಬಲಿಪಶು ಮಾಡಲಾಯಿತು, ಹೇಗೆ ಅವರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಲಾಯಿತು, ಏನೇನೆಲ್ಲ ಆರೋಪಗಳನ್ನ ಮಾಡಲಾಯಿತು, ಅವರನ್ನ ಜೈಲಿಗೂ ಹಾಕ್ಲಾಯ್ತು. ಆದ್ರೂ ಎದೆಗುಂದದ ಡಿ ಕೆ ಶಿವಕುಮಾರ್ ಕೆಚ್ಚದೆಯಿಂದ ಹೋರಾಡಿದ್ರು. ಕರ್ನಾಟಕದಲ್ಲಿ ಬಿಜೆಪಿಯನ್ನ ಸೋಲಿಸುವಲ್ಲಿ ಬಹಳ ಮುಖ್ಯ ಪಾತ್ರವನ್ನ ವಹಿಸಿದ್ರು. ಆಗಸ್ಟ್ ಎರಡ್ ಸಾವಿರದ ಹದಿನೇಳರಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಅವರ ನಾಲ್ವರು ಆಪ್ತರ ಮೇಲೆ ಆದಾಯ ತೆರಿಗೆ ಇಲಾಖೆ ದಾಳಿ ಮಾಡಿ ಎಂಟೂವರೆ ಕೋಟಿಗೂ ಹೆಚ್ಚು ಮೊತ್ತವನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಹೇಳಲಾಗಿತ್ತು. ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಆದಾಯ ತೆರಿಗೆ ಇಲಾಖೆ ನಲವತ್ತೊಂದು ಲಕ್ಷ ತೆರಿಗೆ ವಂಚನೆ ಆರೋಪವನ್ನು ಹೊರಿಸಿ ಚಾರ್ಜ್ ಶೀಟ್ ಸಲ್ಲಿಸಿತು. ಈ ಪ್ರಕರಣದಲ್ಲಿ ಇಡಿ ಪ್ರವೇಶ ಆಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣಗಳು ದಾಖಲಾದವು. ಅವರನ್ನ ಕೆಲವು ದಿನಗಳವರೆಗೆ ವಿಚಾರಣೆ ನಡೆಸಲಾಯಿತು ಮತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಬಂಧಿಸಿ ತಿಹಾರ ಜೈಲಿನಲ್ಲಿ ಇರಿಸಲಾಯಿತು. ಅಕ್ಟೋಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ದೆಹಲಿ ಹೈಕೋರ್ಟ್ ಜಾಮೀನು ನೀಡಿತು. ಆದಾಯ ತೆರಿಗೆ ದಾಳಿ ನಡೆಸಿದಾಗ ಶಿವಕುಮಾರ್ ಗುಜರಾತ್ನ ನಲವತ್ತೆರಡು ಕಾಂಗ್ರೆಸ್ ಶಾಸಕರನ್ನ ಬೆಂಗಳೂರಿನಲ್ಲಿ ಇರಿಸಿದ್ರು. ಅಹಮದ್ ಪಟೇಲ್ರ ರಾಜ್ಯಸಭಾ ಚುನಾವಣೆಯ ಸಮಯ ಅದು. ಕೊನೆಗೆ ಭಾರೀ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಅಹಮದ್ ಪಟೇಲ್ ಗೆದ್ರು. ಡಿ ಕೆ ಶಿವಕುಮಾರ್ ಬಂಧನಕ್ಕೂ ಮುನ್ನ ಕರ್ನಾಟಕ ಹೈಕೋರ್ಟ್ನಲ್ಲಿ ಇಡಿ ಸಮನ್ಸ್ ಅನ್ನ ಪ್ರಶ್ನೆ ಮಾಡಿದ್ರು. ಜುಲೈ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನ ಆಯಿತು ಮತ್ತು ಯಡಿಯೂರಪ್ಪ ಅವರ ಸರ್ಕಾರ ಬಂತು. ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ನಲ್ಲಿ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಅವರು ಶಿವಕುಮಾರ್ ಅವರ ಅರ್ಜಿಯನ್ನ ತಿರಸ್ಕರಿಸಿದ್ರು. ಆದ್ರೆ ನಿನ್ನೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಸೂರ್ಯಕಾಂತ್, ನ್ಯಾಯಮೂರ್ತಿ ಕೆ ವಿ ವಿಶ್ವನಾಥನ್ ಅವರಿದ್ದಂತಹ ದ್ವಿಸದಸ್ಯ ಪೀಠ ಮನಿ ಲ್ಯಾಂಡ್ರಿಂಗ್ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ನ ತೀರ್ಪನ್ನ ರದ್ದುಗೊಳಿಸಿದ್ರು. ಆಗ ಕರ್ನಾಟಕ ಹೈಕೋರ್ಟ್ನಲ್ಲಿದ್ದಂಥ ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಅವರು ಪ್ರಸ್ತುತ ಸುಪ್ರೀಂ ಕೋರ್ಟ್ನಲ್ಲಿದ್ದಾರೆ. ಡಿ ಕೆ ಶಿವಕುಮಾರ್ ವಿರುದ್ಧ ಇಡಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ನಡಿಬೇಕಾಗಿತ್ತು. ಆಗ ರಾಜಕೀಯ ಅಜೆಂಡಾನೇ ಡಿ ಕೆ ಶಿವಕುಮಾರ್ ವಿರುದ್ಧ ಇಷ್ಟೆಲ್ಲ ಕ್ರಮಕ್ಕೆ ಕಾರಣ ಅಂತ ಕಾಂಗ್ರೆಸ್ ಹೇಳ್ತು. ಜಿ ಎನ್ ಸಾಯಿಬಾಬಾ ಮತ್ತು ಡಿ ಕೆ ಶಿವಕುಮಾರ್ ಅವರ ಈ ಎರಡೂ ಪ್ರಕರಣಗಳು ಕೇವಲ ನೆಪ ಮಾತ್ರ. ಯಾವೆಲ್ಲ ರೀತಿಯಲ್ಲಿ ಅಮಾಯಕರ ಮೇಲೆ ಆರೋಪಗಳನ್ನ ಹೊರಿಸಿ ಜೈಲಿಗೆ ಹಾಕಿ ಬಿಡ್ಲಾಗತ್ತೆ, ಹೇಗೆಲ್ಲ ತನಿಖಾ ಸಂಸ್ಥೆಗಳನ್ನ ಬಳಸ್ಕೊಂಡು ರಾಜಕೀಯ ಆಟ ಆಡ್ಲಾಗತ್ತೆ. ಆದ್ರೂ ನಾವು ವಿಶ್ವಗುರು ಆಗ್ತಾ ಇದ್ದೀವಿ, ನಮ್ಮದು ಮದರ್ ಆಫ್ ಡೆಮಾಕ್ರಸಿ ಅಂತ ಅಬ್ಬರದ ಪ್ರಚಾರ ಮಾತ್ರ ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತೆ. ಹೇಗಿದೆ ಈ ಕ್ರೂರ ತಮಾಷೆ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.